ನೀವೆಂದಾದರೂ ಗಮನಿಸಿದ್ದೀರಾ ವಯಸ್ಸಾದಂತೆ ದೇಹವು ಹಿಂದಿನಂತೆ ಇರುವುದಿಲ್ಲವೆಂದು ಬೆಳಕೆ ಎದ್ದಾಗ ಒಂದು ಕಾಲದಲ್ಲಿ ಇದ್ದ ಉತ್ಸಾಹ ಈಗ ಇಲ್ಲವೆಂದು ಭಾಸವಾಗುತ್ತದೆ ನಿದ್ದೆಯಿಂದ ಎದ್ದ ನಂತರ ದೇಹದಲ್ಲಿ ಆ ಚೈತನ್ಯ ಕಾಣಿಸದು ಮೊಣಕಾಲುಗಳಲ್ಲಿ ಲಘುವಾದ ನೋವು ಬೆನ್ನಿನಲ್ಲಿ ಒಂದು ರೀತಿಯ ಒತ್ತಡ ಮತ್ತು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿದರೂ ಸುಸ್ತಾಗುವುದು ಈ ಅನುಭವ ಕೇವಲ ನಿಮ್ಮದಷ್ಟೇ ಅಲ್ಲ ಇಂದು ಅನೇಕ ಜನರು ವಿಶೇಷವಾಗಿ ಅರವತ್ತು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನವರು ಈ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಆದರೆ ಒಂದು ವಿಷಯ ಗೊತ್ತೇ ವಯಸ್ಸು ಎಷ್ಟೇ ಆಗಿರಲಿ ಸರಿಯಾದ ಆಹಾರವನ್ನು ಸೇವಿಸುವುದರಿಂದ ದೇಹವು ಮತ್ತೆ ತಾಜಾತನದಿಂದ ತುಂಬಿಕೊಳ್ಳಬಹುದು ಕೆಲವೊಮ್ಮೆ ಇಪ್ಪತ್ತು ವರ್ಷ ಕಿರಿಯರಂತಿರುವ ಶಕ್ತಿ ಮರಳಿ ಬರಬಹುದು ಇಂದು ನಾವು ನಿಮಗೆ ಒಂದು ಬಹು ಮುಖ್ಯ ವಿಷಯವನ್ನು ಹೇಳಲಿದ್ದೇನೆ ಈ ವಯಸ್ಸಿನಲ್ಲಿ ಔಷಧಗಳಿಗಿಂತ ಹೆಚ್ಚಾಗಿ ಪೌಷ್ಟಿಕ ಆಹಾರದ ಅಗತ್ಯವಿರುತ್ತದೆ ಈ ಪೋಷಣೆಯ ಮೂಲಕ ನಮ್ಮೆಲ್ಲರ ಅಡುಗೆ ಮನೆಯಲ್ಲಿ ಇದೆ ಆದರೆ ನಾವು ಬಹುಶಃ ಅದರ ಬಗ್ಗೆ ಗಮನ ಕೊಡುವುದಿಲ್ಲ ಕೆಲವು ಗೃಹ ಆಹಾರಗಳು ವಯಸ್ಸಾದವರಿಗೆ ಒಂದು ರೀತಿಯ ಆಶೀರ್ವಾದವಾಗಿದೆ ಈ ಆಹಾರಗಳು ದೇಹವನ್ನು ಬಲಪಡಿಸುವುದಲ್ಲದೆ ಮೂಳೆಗಳ ಶಕ್ತಿಯನ್ನು ಹೆಚ್ಚಿಸುತ್ತದೆ ರಕ್ತನಾಳಗಳಿಗೆ ಜೀವ ತುಂಬುತ್ತದೆ ಮೆದುಳನ್ನು ಸಕ್ರಿಯವಾಗಿರಿಸುತ್ತದೆ ಮತ್ತು ಹೃದಯವನ್ನು ಆರೋಗ್ಯಕರವಾಗಿಡುತ್ತದೆ ಈ ವಿಡಿಯೋದಲ್ಲಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪ್ರತಿಯೊಬ್ಬರ ದೈನಂದಿನ ಆಹಾರದಲ್ಲಿ ಇರಬೇಕಾದ ಎಂಟು ಆಹಾರಗಳ ಬಗ್ಗೆ ನಾನು ನಿಮಗೆ ತಿಳಿಸಲಿದ್ದೇನೆ ಇವು ಯಾವುದೇ ವಿದೇಶಿ ಪೂರಕಗಳಲ್ಲ ಬದಲಿಗೆ ನಮ್ಮ ದೇಶದಲ್ಲಿ ಚಿರಪರಿಚಿತವಾದ ಪರಿಚಿತವಾದ ಮತ್ತು ಸುಲಭವಾಗಿ ದೊರೆಯುವ ಆಹಾರಗಳು ಇವೆಲ್ಲವೂ ಸುಲಭವಾಗಿ ಲಭ್ಯವಿದೆ ವೆಚ್ಚವು ಕಡಿಮೆ ಮತ್ತು ಸಂಪೂರ್ಣ ಸುರಕ್ಷಿತವಾಗಿದೆ ಮೊದಲ ಆಹಾರದಿಂದ ಶುರು ಮಾಡೋಣ ಕಾಣಲು ಸಾಮಾನ್ಯವಾದರೂ ಕಾರ್ಯದಲ್ಲಿ ಅದ್ಭುತವಾದ ಈ ಆಹಾರವನ್ನು ವೈದ್ಯರು ಸೂಪರ್ ಫುಡ್ ಎಂದು ಕರೆಯುತ್ತಾರೆ ನಾನು ಮಾತನಾಡುತ್ತಿರುವುದು ನೆನೆಸಿದ ಬಾದಾಮಿಯ ಬಗ್ಗೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾಲ್ಕೈದು ನೆನೆಸಿದ ಬಾದಾಮಿಗಳನ್ನು ತಿನ್ನುವ ಅಭ್ಯಾಸವು ವಯಸ್ಸಾದವರಿಗೆ ಒಂದು ರೀತಿಯ ಆಶೀರ್ವಾದದಂತಿದೆ ಬಾದಾಮಿಯಲ್ಲಿ ವಿಟಮಿನ್ ಇ ಸಮೃದ್ಧವಾಗಿದ್ದು ಇದು ಚರ್ಮವನ್ನು ತಾಜಾವಾಗಿರಿಸುತ್ತದೆ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಮುಖ್ಯವಾಗಿ ಮೆದುಳಿನ ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ ಕೆಲವೊಮ್ಮೆ ಹೆಸರು ನೆನಪಿಗೆ ಬರುವುದಿಲ್ಲ ಮಾತನಾಡುವಾಗ ಒಡನೆಯೇ ಒಂದು ಪದ ಗೊತ್ತಾಗದಿರುವುದು ಇವೆಲ್ಲವೂ ಮೆದುಳಿಗೆ ಸರಿಯಾದ ಪೋಷಣೆ ಸಿಗದೆ ಇರುವ ಸಂಕೇತಗಳು ದಿನವೂ ಬಾದಾಮಿ ತಿನ್ನುವುದರಿಂದ ಮೆದುಳಿನ ರಕ್ತ ಸಂಚಾರ ಸುಧಾರಿಸುತ್ತದೆ ಸ್ಮರಣಶಕ್ತಿ ಹೆಚ್ಚಾಗುತ್ತದೆ ಮತ್ತು ಏಕಾಗ್ರತೆಯು ಉತ್ತಮಗೊಳ್ಳುತ್ತದೆ ಆದರೆ ಒಂದು ವಿಷಯವನ್ನು ಯಾವಾಗಲೂ ನೆನಪಿನಲ್ಲಿಡಿ ಬಾದಾಮಿಯನ್ನು ರಾತ್ರಿ ಇಡೀ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ತಿನ್ನಿ ಇದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ದೇಹಕ್ಕೆ ಎಲ್ಲ ಪೋಷಕಾಂಶಗಳು ದೊರೆಯುತ್ತದೆ ಎರಡನೇ ಆಹಾರದ ಬಗ್ಗೆ ಮಾತನಾಡೋಣ ಇದು ಬಹುತೇಕ ಎಲ್ಲ ಮನೆಗಳಲ್ಲಿ ತಯಾರಾಗುತ್ತದೆ ಆದರೆ ಅನೇಕರಿಗೆ ಇದರ ಮಹತ್ವ ಗೊತ್ತಿರುವುದಿಲ್ಲ ನಾನು ಮಾತನಾಡುತ್ತಿರುವುದು ಬೇಳೆಕಾಳುಗಳ ಬಗ್ಗೆ ವಿಶೇಷವಾಗಿ ಮಸೂರ್ ಮತ್ತು ಹೆಸರು ಬೇಳೆ ವಯಸ್ಸಾದಂತೆ ದೇಹದಲ್ಲಿ ಅತ್ಯಂತ ಕೊರತೆಯಾಗುವುದು ಪ್ರೋಟೀನ್ ಸ್ನಾಯುಗಳು ದುರ್ಬಲಗೊಳ್ಳುತ್ತದೆ ದೇಹದ ಶಕ್ತಿ ಕಡಿಮೆಯಾಗುತ್ತದೆ ಮತ್ತು ದೇಹದ ದುರಸ್ತಿ ಪ್ರಕ್ರಿಯೆಯು ನಿಧಾನಗೊಳ್ಳುತ್ತದೆ ಈ ಸಂದರ್ಭದಲ್ಲಿ ಸುಲಭವಾಗಿ ಜೀರ್ಣವಾಗುವ ಬೇಳೆಕಾಳುಗಳಾದ ಮಸೂರ್ ಮತ್ತು ಹೆಸರು ಬೇಳೆ ಪ್ರೋಟೀನ್ನ ಅತ್ಯುತ್ತಮ ಮೂಲವಾಗಿದೆ ಈ ಬೇಳೆಕಾಳುಗಳಲ್ಲಿ ಅಗತ್ಯವಾದ ಅಮಿನೋ ಆಮ್ಲಗಳಿವೆ ಇವು ದೇಹದಲ್ಲಿ ಹೊಸ ಸ್ನಾಯುಗಳನ್ನು ರಚಿಸಲು ಸಹಾಯ ಮಾಡುತ್ತದೆ ಮತ್ತು ಒಳ್ಳೆಯ ವಿಷಯವೆಂದರೆ ಈ ಬೇಳೆಕಾಳುಗಳು ಹೊಟ್ಟೆಗೆ ಆದ್ದರಿಂದ ಗ್ಯಾಸ್ ಮಲಬದ್ಧತೆ ಅಜೀರ್ಣದಂತಹ ಸಾಮಾನ್ಯ ಸಮಸ್ಯೆಗಳು ಉಂಟಾಗದು ಒಂದು ವೇಳೆ ಪ್ರತಿದಿನ ಮಧ್ಯಾಹ್ನ ಅಥವಾ ರಾತ್ರಿ ಒಂದು ಬಟ್ಟಲು ಬೇಳೆಕಾಳಿನ ಆಹಾರವನ್ನು ಸೇವಿಸಿದರೆ ದೇಹಕ್ಕೆ ಅಗತ್ಯವಿರುವ ಇಂಧನ ಸಿಗುತ್ತದೆ ಈಗ ಮೂರನೇ ಪ್ರಮುಖ ಆಹಾರದ ಬಗ್ಗೆ ಮಾತನಾಡೋಣ ಈ ಆಹಾರ ಕಾಣಲು ತುಂಬಾ ಸಾಮಾನ್ಯವಾಗಿದೆ ಹೆಸರು ಕೇಳಿದಾಗ ಹೀಗೆ ತಿನ್ನುವ ವಸ್ತು ಎಂದು ಭಾವಿಸಬಹುದು ಆದರೆ ಇದರ ಲಾಭಗಳು ದೇಹದ ಒಳಗೆ ಆಳವಾದ ಪರಿಣಾಮ ಬೀರುತ್ತದೆ ವಿಶೇಷವಾಗಿ ಹೃದಯ ಮತ್ತು ಮೂಳೆಗಳ ಕೀಳುಗಳ ಮೇಲೆ ಈ ಆಹಾರವೆಂದರೆ ಎಳ್ಳು ಎಳ್ಳು ಸಣ್ಣ ಸಣ್ಣ ಕಾಳುಗಳಂದಿವೆ ಆದರೆ ಪ್ರತಿ ಕಾಳಿನಲ್ಲೂ ಸಾಕಷ್ಟು ಕ್ಯಾಲ್ಸಿಯಂ ಇದೆ ಅನೇಕರಿಗೆ ತಿಳಿಯದಿರಬಹುದು ವಯಸ್ಸಾದಂತೆ ಮೂಳೆಗಳ ಸಾಂದ್ರತೆ ಅಂದರೆ ಬೋನ್ ಡೆನ್ಸಿಟಿ ಕ್ರಮೇಣವಾಗಿ ಕಡಿಮೆಯಾಗುತ್ತದೆ ಇದರಿಂದಾಗಿ ಕೆಲವೊಮ್ಮೆ ಸಣ್ಣ ಗಾಯದಿಂದಲೂ ಮೂಳೆ ಮುರಿಯಬಹುದು ಈ ಸಮಸ್ಯೆ ಒಂದು ಸರಳ ಆದರೆ ಪರಿಣಾಮಕಾರಿ ಪರಿಹಾರವೆಂದರೆ ಎಳ್ಳು ವಿಶೇಷವಾಗಿ ಚಳಿಗಾಲದಲ್ಲಿ ಎಳ್ಳನ್ನು ಬೆಲ್ಲದೊಂದಿಗೆ ತಿಂದರೆ ಇದರ ಪೋಷಕಾಂಶಗಳು ಇನ್ನಷ್ಟು ಹೆಚ್ಚಾಗುತ್ತದೆ ಪ್ರತಿದಿನ ಬೆಳಗಿನ ಉಪವಾಸದ ಸಮಯದಲ್ಲಿ ಒಂದು ಚಮಚ ಎಳ್ಳನ್ನು ಜಗಿಯುವುದು ಅಥವಾ ಕೆಲವೊಮ್ಮೆ ಎಳ್ಳಿನಿಂದ ತಯಾರಿಸಿದ ಲಡ್ಡು ತಿನ್ನುವುದರಿಂದ ಕ್ಯಾಲ್ಸಿಯಂ ಮೆಗ್ನೀಷಿಯಂ ಮತ್ತು ಫಾಸ್ಫರಸ್ನ ಕೊರತೆಯನ್ನು ಪೂರೈಸಬಹುದು ಈ ಖನಿಜಗಳ ಕೊರತೆಯಿಂದ ಮೂಳೆಗಳು ದುರ್ಬಲಗೊಳ್ಳುತ್ತದೆ ದೇಹವು ಸುಸ್ತಾಗುತ್ತದೆ ಮತ್ತು ಮನಸ್ಸಿನಲ್ಲಿ ಖಿನ್ನತೆಯು ಉಂಟಾಗಬಹುದು ಇದರ ಜೊತೆಗೆ ಎಳ್ಳಿನಲ್ಲಿ ಒಳ್ಳೆಯ ಕೊಬ್ಬು ಅಂದರೆ ಆರೋಗ್ಯಕರ ಕೊಬ್ಬು ಇದೆ ಇದು ಹೃದಯವನ್ನು ಆರೋಗ್ಯಕರವಾಗಿರುತ್ತದೆ ನಾವೆಲ್ಲರೂ ಬಯಸುವುದು ವಯಸ್ಸಾದರೂ ಮೂಳೆಗಳು ಗಟ್ಟಿಯಾಗಿರಲಿ ನಡೆದಾಡುವಿಕೆ ಸುಲಭವಾಗಿರಲಿ ಮತ್ತು ಎಲ್ಲವನ್ನು ಸ್ವತಃ ಮಾಡಬಹುದಾಗಿರಲಿ ಈ ಸ್ವಾವಲಂಬ ಧನೆಯನ್ನು ಕಾಪಾಡಿಕೊಳ್ಳಲು ಎಳ್ಳು ಒಂದು ಸರಳ ಆದರೆ ಪರಿಣಾಮಕಾರಿ ಅಭ್ಯಾಸವಾಗಬಹುದು ಈಗ ಇನ್ನೊಂದು ವಿಷಯದ ಕಡೆಗೆ ಬರೋಣ ವಯಸ್ಸಾದಂತೆ ಕೇವಲ ದೇಹವಷ್ಟೇ ದಣಿಯುವುದಿಲ್ಲ ಕೆಲವೊಮ್ಮೆ ಮನಸ್ಸು ದಣಿಯುತ್ತಾ ಹಸಿವು ಕಡಿಮೆಯಾಗುತ್ತದೆ ತಿನ್ನಲು ಇಷ್ಟವಿರದಿರುವುದು ಅಥವಾ ತಿನ್ನ ನಂತರ ಹೊಟ್ಟೆ ಭಾರವಾಗುವುದು ಇವೆಲ್ಲವೂ ದೇಹದ ಒಳಗಿನ ಕಾರ್ಯವೈಖರಿಯು ಸ್ವಲ್ಪ ನಿಧಾನವಾಗಿರುವ ಸಂಕೇತಗಳು ಇದಕ್ಕೆ ಒಂದು ಪ್ರಮುಖ ಕಾರಣವೆಂದರೆ ಚಯಾಪಚಯ ಅಂದರೆ ಮೆಟಬಾಲಿಸಂ ಕಡಿಮೆಯಾಗುವುದು ಇಂತಹ ಸಂದರ್ಭದಲ್ಲಿ ದೇಹಕ್ಕೆ ಜೀವ ತುಂಬಬಲ್ಲ ಆಹಾರವೆಂದರೆ ಮೊಸರು ವಿಶೇಷವಾಗಿ ಮನೆಯಲ್ಲಿ ತಯಾರಿಸಿದ ತಾಜಾ ಮೊಸರು ಮೊಸರಿನಲ್ಲಿ ಪ್ರೊಬಯೋಟಿಕ್ಸ್ಗಳಿವೆ ಅಂದರೆ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಇವು ಜೀರ್ಣಶಕ್ತಿಯನ್ನು ಹೆಚ್ಚಿಸಲು ಬಹಳ ಸಹಾಯಕವಾಗಿವೆ ಅರುವತ್ತು ವರ್ಷದ ನಂತರ ಮಲಬದ್ಧತೆ ಗ್ಯಾಸ್ ಹೊಟ್ಟೆ ಉಬ್ಬಿಕೊಳ್ಳುವಿಕೆ ಇಂತಹ ಸಮಸ್ಯೆಗಳು ಸಾಮಾನ್ಯವಾಗಿವೆ ಆದರೆ ಪ್ರತಿದಿನ ಮಧ್ಯಾಹ್ನದ ಊಟದೊಂದಿಗೆ ಒಂದು ಬಟ್ಟಲು ಮೊಸರು ತಿನ್ನುವುದರಿಂದ ಜೀರ್ಣಶಕ್ತಿಯು ಸುಧಾರಿಸುವುದಲ್ಲದೆ ದೇಹವು ಸೇವಿಸುವ ಪೋಷಕಾಂಶಗಳನ್ನು ಚೆನ್ನಾಗಿ ಹೀರಿಕೊಳ್ಳುತ್ತದೆ ಮೊಸರಿನಲ್ಲಿ ಸಾಕಷ್ಟು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಇದೆ ಇವೆರಡು ಮೂಳೆಗಳ ಮತ್ತು ಮೆದುಳಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ ಆದರೆ ಒಂದು ಮುಖ್ಯವಾದ ವಿಷಯವನ್ನು ನೆನಪಿನಲ್ಲಿಡಿ ರಾತ್ರಿ ವೇಳೆ ಮೊಸರು ತಿನ್ನಬೇಡಿ ಏಕೆಂದರೆ ಮೊಸರು ಶೀತಲ ಸ್ವಭಾವದ ಆಹಾರವಾಗಿದೆ ರಾತ್ರಿಯಲ್ಲಿ ತಿನ್ನುವುದರಿಂದ ಕೆಲವು ವಯಸ್ಸಾದವರಲ್ಲಿ ಕಫ ಅಥವಾ ಮೊಣಕಾಲಿನ ನೋವು ಹೆಚ್ಚಾಗಬಹುದು ಈಗ ಮುಂದಿನ ಆಹಾರದ ಕಡೆಗೆ ಬರೋಣ ಇದು ತಿನ್ನಲು ಲಘುವಾಗಿರಬಹುದು ಆದರೆ ದೇಹಕ್ಕೆ ತುಂಬ ಒಳ್ಳೆಯದು ಈ ಆಹಾರವೆಂದರೆ ಒಣಗಿದ ಅಂಜೀರ ಅಂಜೀರ ಈ ಒಂದೇ ಹಣ್ಣಾಗಿದ್ದು ಇದನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ವಿಶೇಷವಾಗಿ ಒಂದು ಎರಡು ನೆನೆಸಿದ ಅಂಜೀರವನ್ನು ತಿನ್ನುವುದರಿಂದ ದೇಹದ ದೌರ್ಬಲ್ಯ ತಲೆ ಸುತ್ತುವಿಕೆ ಕಡಿಮೆ ರಕ್ತದೊತ್ತಡ ಅಥವಾ ಹೆಚ್ಚು ಸುಸ್ತಾಗುವಂತಹ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತದೆ ಅಂಜೀರದಲ್ಲಿ ಸಾಕಷ್ಟು ಫೈಬರ್ ಇದೆ ಇದು ವಯಸ್ಸಾದವರಲ್ಲಿ ಸಾಮಾನ್ಯವಾದ ಸಮಸ್ಯೆಯಾದ ಮಲಬದ್ಧತೆಯನ್ನು ದೂರ ಮಾಡಲು ತುಂಬ ಒಳ್ಳೆಯ ಕೆಲಸ ಮಾಡುತ್ತದೆ ಜೊತೆಗೆ ಇದರಲ್ಲಿ ಕಬ್ಬಿಣವು ಇದ್ದು ದೇಹದಲ್ಲಿ ರಕ್ತದ ಕೊರತೆಯನ್ನು ಪೂರೈಸಲು ಸಹಾಯ ಮಾಡುತ್ತದೆ ಅರವತ್ತು ವರ್ಷದ ನಂತರ ರಕ್ತಹೀನತೆ ಅಥವಾ ಹಿಮೋಗ್ಲೋಬಿನ್ ಕೊರತೆ ತುಂಬ ಸಾಮಾನ್ಯವಾಗಿದೆ ಕೆಲವೊಮ್ಮೆ ಸ್ವಲ್ಪ ನಡೆದರೂ ಸುಸ್ತಾಗುವುದು ಅಥವಾ ಮೆಟ್ಟಿಲು ಇಳಿಯುವಾಗ ಉಸಿರಾಟದ ತೊಂದರೆಯಾಗುವುದು ಇದಕ್ಕೆ ಸಂಕೇತಗಳು ಈ ಸಂದರ್ಭದಲ್ಲಿ ಅಂಜೀರವು ಯಾವುದೇ ದುಷ್ಪರಿಣಾಮಗಳಿಲ್ಲದೆ ದೇಹಕ್ಕೆ ಜೀವ ತುಂಬುವ ಪ್ರಾಕೃತಿಕ ಪರಿಹಾರವಾಗಿದೆ ಆದರೆ ಇದನ್ನು ತಿನ್ನುವ ಸರಿಯಾದ ವಿಧಾನವನ್ನು ನೆನಪಿನಲ್ಲಿಡಿ ರಾತ್ರಿ ಇಡೀ ನೆನೆಸಿದ್ದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿ ಆದರೆ ಹೆಚ್ಚು ತಿನ್ನುವುದು ಸರಿಯಲ್ಲ ಅತಿಯಾದ ಪ್ರಮಾಣದಲ್ಲಿ ತಿಂದರೆ ಕೆಲವೊಮ್ಮೆ ಹೊಟ್ಟೆ ಕೆಡುವಿಕೆ ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಆಗಬಹುದು ಆದ್ದರಿಂದ ಸೀಮಿತ ಪ್ರಮಾಣದಲ್ಲಿ ತಿನ್ನುವುದು ಒಳ್ಳೆಯದು ಈಗ ಇನ್ನೊಂದು ಪ್ರಮುಖ ಆಹಾರದ ಕಡೆಗೆ ಗಮನ ಹರಿಸೋಣ ಇದು ಕೇವಲ ಹೃದಯಕ್ಕೆ ಮಾತ್ರವಲ್ಲ ಮೆದುಳು ಮತ್ತು ಮೂಳೆಗಳ ಕೀಳುಗಳಿಗೂ ತುಂಬ ಒಳ್ಳೆಯದು ಈ ಆಹಾರವೆಂದರೆ ಒಣ ಖರ್ಜೂರ ಇದನ್ನು ಅನೇಕರು ಬ್ರೈನ್ ಫುಡ್ ಎಂದು ಕರೆಯುತ್ತಾರೆ ಏಕೆಂದರೆ ಇದರ ಆಕಾರವಷ್ಟೇ ಅಲ್ಲ ಇದರ ಲಾಭಗಳು ಮಿದುಳಿನೊಂದಿಗೆ ಗಾಢವಾಗಿ ಸಂಬಂಧಿತವಾಗಿದೆ ವಯಸ್ಸಾದಂತೆ ಮಿದುಳಿನ ಕಾರ್ಯಕ್ಷಮತೆ ಕೊಂಚ ಕಡಿಮೆಯಾಗುತ್ತದೆ ಸ್ಮರಣಶಕ್ತಿ ದುರ್ಬಲವಾಗುತ್ತದೆ ಮಾತನಾಡುವಾಗ ಗೊಂದಲಕ್ಕೀಡಾಗುವುದು ಮತ್ತು ಗಮನ ಕೇಂದ್ರೀಕರಿಸಲು ಕಷ್ಟವಾಗುತ್ತದೆ ಈ ಸಮಸ್ಯೆಗಳ ಹಿಂದಿನ ಕಾರಣವೆಂದರೆ ಮಿದುಳಿನ ನರಗಳು ಮತ್ತು ಉಪನರಗಳ ದೌರ್ಬಲ್ಯ ಒಣ ಖರ್ಜೂರದಲ್ಲಿ ಒಮೇಗಾ ತ್ರೀ ಕೊಬ್ಬಿನಾಮ್ಲಗಳಿವೆ ಇವು ಈ ಸಮಸ್ಯೆಯನ್ನು ಎದುರಿಸಲು ಸಹಾಯ ಮಾಡುತ್ತದೆ ಪ್ರತಿದಿನ ಬೆಳಗ್ಗೆ ಒಂದು ಎರಡು ಒಣ ಖರ್ಜೂರವನ್ನು ತಿನ್ನುವುದರಿಂದ ಸ್ಮರಣ ಶಕ್ತಿ ಸುಧಾರಿಸುತ್ತದೆ ಮನಸ್ಸು ಉಲ್ಲಾಸವಾಗಿರುತ್ತದೆ ಮತ್ತು ಹೃದಯದ ಸ್ಪಂದನವು ಸಮತೋಲನದಲ್ಲಿರುತ್ತದೆ ಇದರ ಜೊತೆಗೆ ಒಣ ಖರ್ಜೂರವು ರಕ್ತದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಇದರಿಂದ ಹೃದಯದ ಕಾಯಿಲೆ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ನ ಅಪಾಯವು ಕಡಿಮೆಯಾಗುತ್ತದೆ ಇದು ವಯಸ್ಸಾದವರಿಗೆ ಒಂದು ದೊಡ್ಡ ಕಾಳಜಿಯಾಗಿದೆ ಹೃದಯದ ಆರೋಗ್ಯ ಒಣ ಖರ್ಚೂರದಲ್ಲಿ ಸಾಕಷ್ಟು ಆಂಟಿ ಆಕ್ಸಿಡೆಂಟ್ಗಳಿವೆ ಇವು ದೇಹದ ಕೋಶಗಳನ್ನು ರಕ್ಷಿಸುತ್ತದೆ ಮತ್ತು ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ ಅಂದರೆ ಇದು ಒಂದು ರೀತಿಯ ಬಾದಾಮಿಯಾಗಿದ್ದು ಕೇವಲ ಆರೋಗ್ಯವನ್ನು ರಕ್ಷಿಸುವುದಲ್ಲ ವಯಸ್ಸನ್ನು ಕೆಲವು ಮಟ್ಟಿಗೆ ತಡೆಯುತ್ತದೆ ಏಳು ಕಾಳುಗಳು ಅಂದರೆ ಬೀನ್ಸ್ ಈಗ ಸ್ವಲ್ಪ ಊಹಿಸಿ ಪ್ರತಿದಿನ ಬೆಳಕೆಯನ್ನು ಒಂದು ಗ್ಲಾಸ್ ಬೆಚ್ಚಗಿನ ನೀರಿನಿಂದ ಆರಂಭಿಸಿ ನಂತರ ನಾಲ್ಕು ನೆನೆಸಿದ ಬಾದಾಮಿ ಒಂದೆರಡು ಅಂಜೀರ ಮತ್ತು ಒಂದೆರಡು ಒಣ ಖರ್ಜೂರವನ್ನು ತಿನ್ನಿ ಇದರಿಂದ ನಿಮ್ಮ ದೇಹವು ತಾಜಾವಾಗಿರುತ್ತದೆ ಮನಸ್ಸು ಖುಷಿಯಾಗಿರುತ್ತದೆ ಮತ್ತು ಹೊಟ್ಟೆಯು ಲಘುವಾಗಿರುತ್ತದೆ ಈ ಸಣ್ಣ ಸಣ್ಣ ಬದಲಾವಣೆ ಕಾಲಾನಂತರದಲ್ಲಿ ನಿಮ್ಮ ಜೀವನ ಶೈಲಿಯಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಬಹುದು ನಮ್ಮ ಸಂಸ್ಕೃತಿಯಲ್ಲಿ ಒಂದು ಗಾದೆ ಇದೆ ನೀವು ಏನು ತಿನ್ನುವಿರೋ ಅದರಂತೆಯೇ ಯೋಚಿಸುತ್ತೆ ಅಂದರೆ ನಾವು ತಿನ್ನುವ ಆಹಾರವೇ ನಮ್ಮ ದೇಹ ಮತ್ತು ಮನಸ್ಸನ್ನು ರೂಪಿಸುತ್ತದೆ ಆದ್ದರಿಂದ ಈ ಆರೋಗ್ಯಕರ ಆಹಾರಗಳನ್ನು ನಿಮ್ಮ ದೈನಂದಿನ ಅಭ್ಯಾಸದಲ್ಲಿ ಸೇರಿಸಿಕೊಂಡರೆ ದೇಹವು ಹಿಂದಿನಿಂದಲೂ ಹಗುರಾಗಿರುವುದನ್ನು ಮನಸ್ಸು ತಾಜಾವಾಗಿರುವುದನ್ನು ಮತ್ತು ಕೆಲಸ ಮಾಡುವ ಉತ್ಸಾಹವು ಹೆಚ್ಚಿರುವುದನ್ನು ನೀವೇ ಅನುಭವಿಸುವಿರಿ ಈಗ ಸ್ವಲ್ಪ ಯೋಚಿಸಿ ನಿಮ್ಮ ಹೃದಯವು ಒಡನೆಯೇ ತೀವ್ರವಾಗಿ ಬಡಿಯಲು ಆರಂಭಿಸಿದೆ ಎದೆಯಲ್ಲಿ ಲಘುವಾದ ನೋವು ಅಥವಾ ಒತ್ತಡದಿಂದ ತೊಂದರೆಯಾಗಿದೆ ಅಥವಾ ಸ್ವಲ್ಪ ನಡೆದರೂ ಉಸಿರಾಟದಲ್ಲಿ ತೊಂದರೆಯಾಗಿದೆ ಇಂತಹ ಲಕ್ಷಣಗಳು ಹೃದಯಕ್ಕೆ ಈಗ ಸ್ವಲ್ಪ ಕಾಳಜಿ ಅಗತ್ಯವಿದೆ ಎಂದು ಸೂಚಿಸುತ್ತದೆ ಇಂತಹ ಸಂದರ್ಭದಲ್ಲಿ ಒಂದು ರೀತಿಯ ಆಹಾರವು ಹೃದಯಕ್ಕೆ ಉತ್ತಮ ಬೆಂಬಲವನ್ನು ನೀಡಬಹುದು ಅದು ಕಾಳುಗಳು ಅಂದರೆ ಬೀನ್ಸ್ ಉದಾಹರಣೆಗೆ ರಾಜ್ಮಾ ಲೋಬಿಯಾ ಕಡಲೆ ಹೆಸರುಬೇಳೆ ಅಥವಾ ಬಟಾಣಿ ಈ ಆಹಾರಗಳಲ್ಲಿ ಸಾಕಷ್ಟು ಸಸ್ಯಾಧಾರಿತ ಪ್ರೋಟೀನ್ ಮತ್ತು ಫೈಬರ್ ಇವೆ ವಯಸ್ಸಾದಂತೆ ದೇಹದ ಸ್ನಾಯುಗಳು ದುರ್ಬಲವಾಗುತ್ತದೆ ಈ ಸಂದರ್ಭದಲ್ಲಿ ದೇಹವನ್ನು ಬಲವಾಗಿರಿಸಲು ಪ್ರೋಟೀನು ತುಂಬ ಅಗತ್ಯವಾಗಿದೆ ಕಾಳುಗಳು ದೇಹದಲ್ಲಿ ಹೊಸ ಕೋಶಗಳನ್ನು ರಚಿಸಲು ಸಹಾಯ ಮಾಡುತ್ತದೆ ಇದರಿಂದ ಸ್ನಾಯುಗಳು ಬಲಗೊಳ್ಳುತ್ತದೆ ಸುಸ್ತು ಕಡಿಮೆಯಾಗುತ್ತದೆ ಇದರ ಜೊತೆಗೆ ಇದರಲ್ಲಿರುವ ಫೈಬರ್ ರಕ್ತದಲ್ಲಿ ಕೊಲೆಸ್ಟ್ರಾಲ್ನ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಇದರಿಂದ ಹೃದಯದ ಕಾಯಿಲೆ ಅಪಾಯವು ಗಣನೀಯವಾಗಿ ಕಡಿಮೆಯಾಗುತ್ತದೆ ನೀವು ಬಯಸಿದರೆ ರಾಜ್ಮಾ ಅಥವಾ ಲೋಬಿಯಾವನ್ನು ಸ್ವಲ್ಪ ಕುದಿಸಿ ಅದಕ್ಕೆ ಜೀರಿಗೆ ಇಂಗು ಅರಶಿನ ಮತ್ತು ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ ಸಲಾಡ್ನಂತೆ ತಿನ್ನಬಹುದು ಇದು ತುಂಬ ರುಚಿಕರವಾಗಿರುವುದಲ್ಲದೆ ಆರೋಗ್ಯಕರವೂ ಆಗಿದೆ ಎಂಟು ಸೂರ್ಯಕಾಂತಿ ಬೀಜಗಳು ಈಗ ಒಂದು ಆಹಾರದ ಬಗ್ಗೆ ಮಾತನಾಡೋಣ ಇದನ್ನು ಅನೇಕರು ಪ್ರಾಮುಖ್ಯತೆ ನೀಡದಿರಬಹುದು ಆದರೆ ಕಣ್ಣಿನ ದೃಷ್ಟಿ ಮೂಳೆಗಳ ಶಕ್ತಿ ಮತ್ತು ಸ್ನಾಯುಗಳ ರಚನೆಗೆ ಇದು ಬಹಳ ಮುಖ್ಯವಾಗಿದೆ ಈ ಸಣ್ಣ ಆದರೆ ಶಕ್ತಿಶಾಲಿ ಆಹಾರವೆಂದರೆ ಸೂರ್ಯಕಾಂತಿ ಬೀಜಗಳು ಈ ಸಣ್ಣ ಬೀಜಗಳಲ್ಲಿ ಸಾಕಷ್ಟು ವಿಟಮಿನ್ ಮ್ಯಾಗ್ನೀಷಿಯಂ ಮತ್ತು ಸೆಲೇನಿಯಂ ಇವೆ ಈ ತತ್ವಗಳು ಚರ್ಮದ ಹೊಳಪನ್ನು ಹೆಚ್ಚಿಸುವುದಲ್ಲದೆ ವಯಸ್ಸಾದ ಚಿಹ್ನೆಗಳನ್ನು ನಿಧಾನಗೊಳಿಸುತ್ತದೆ ಇದರ ಜೊತೆಗೆ ನರ ಮತ್ತು ಉಪನರಗಳ ದೌರ್ಬಲ್ಯ ಕೈ ಕಾಲುಗಳ ನಡುಗುವಿಕೆ ಮತ್ತು ನರ ಸಂಬಂಧಿ ದೌರ್ಬಲ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ವಯಸ್ಸಾದ ಸಂದರ್ಭದಲ್ಲಿ ಅನೇಕರು ಹೇಳುತ್ತಾರೆ ಕೈಗಳು ನಡುಗುತ್ತವೆ ಏನಾದರೂ ಹಿಡಿಯಲು ಭಯವಾಗುತ್ತದೆ ಎಂದು ಇದಕ್ಕೆ ಕಾರಣ ದೇಹದ ನರ ವ್ಯವಸ್ಥೆಯ ದೌರ್ಬಲ್ಯ ಇಂತಹ ಸಂದರ್ಭದಲ್ಲಿ ಪ್ರತಿದಿನ ಕೇವಲ ಒಂದು ಚಮಚ ಸೂರ್ಯಕಾಂತಿ ಬೀಜಗಳು ದೇಹಕ್ಕೆ ಬಹಳ ಮುಖ್ಯವಾದ ಪೋಷಣೆಯನ್ನು ನೀಡಬಹುದು ನೀವು ಬಯಸಿದರೆ ಇದನ್ನು ಮೊಸರಿನೊಂದಿಗೆ ಬೆರೆಸಿ ತಿನ್ನಬಹುದು ಅಥವಾ ಓಟ್ಸ್ ಗಂಜಿ ಅಥವಾ ಸಲಾಡ್ ಮೇಲೆ ಹಾಕಿ ತಿನ್ನಬಹುದು ಆದರೆ ದಿನನಿತ್ಯದ ಪ್ರಮಾಣವನ್ನು ನಿಯಂತ್ರಣದಲ್ಲಿ ಇಡುವುದು ಮುಖ್ಯ ಒಂದು ದಿನಕ್ಕೆ ಒಂದು ಚಮಚಕ್ಕಿಂತ ಹೆಚ್ಚು ತಿನ್ನಬೇಡಿ ಯಾಕೆಂದರೆ ಇದರಲ್ಲಿ ಒಳ್ಳೆಯ ಕೊಬ್ಬು ಇದ್ದರೂ ಅತಿಯಾಗಿ ತಿಂದರೆ ಕೆಲವರಿಗೆ ಅಸಿಡಿಟಿ ಉಂಟಾಗಬಹುದು ಒಂಬತ್ತನೆಯದಾಗಿ ಅರಶಿನದ ಹಾಲು ಈಗ ಇಂದಿನ ಚರ್ಚೆಯ ಕೊನೆಯ ಆದರೆ ಬಹಳ ಮುಖ್ಯವಾದ ಆಹಾರದ ಕಡೆಗೆ ಬರೋಣ ಅದು ಅರಶಿನ ಹಾಲು ಇದನ್ನು ಕೆಲವರು ಗೋಲ್ಡನ್ ಮಿಲ್ಕ್ ಎಂದು ಕರೆಯುತ್ತಾರೆ ಅರುವತ್ತು ವರ್ಷ ನಂತರ ಅನೇಕರು ಹೇಳುತ್ತಾರೆ ಸಂಜೆಯ ವೇಳೆ ಮೊಣಕಾಳುಗಳಲ್ಲಿ ನೋವು ಆರಂಭವಾಗುತ್ತದೆ ಚಳಿಯಾದಾಗ ಕೀಳುಗಳು ಬಟ್ಟೆಯಾಗುತ್ತದೆ ಅಥವಾ ರಾತ್ರಿಯಲ್ಲಿ ಸರಿಯಾಗಿ ನಿದ್ದೆ ಬರುವುದಿಲ್ಲ ಎಂದು ಇಂತಹ ಸಂದರ್ಭದಲ್ಲಿ ಅರಶಿನ ಹಾಲು ಒಂದು ಗ್ರಹ ಸಾಧ್ಯ ಆದರೆ ಪರಿಣಾಮಕಾರಿ ಆಹಾರವಾಗಿದೆ ಅರಿಶಿನದಲ್ಲಿ ಕರ್ಕ್ಯುಮಿನ್ ಎಂಬ ಶಕ್ತಿಶಾಲಿ ತತ್ವವಿದ್ದು ಇದು ಪ್ರಾಕೃತಿಕ ಉರಿಯ ವಿರುದ್ಧ ಅಂದರೆ ಆಂಟಿ ಇನ್ಫ್ಲಮೆಂಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ ಈ ತತ್ವವು ದೇಹದ ಉರಿಯನ್ನು ಕಡಿಮೆ ಮಾಡುತ್ತದೆ ಮೂಳೆಗಳು ಮತ್ತು ಕೀಳುಗಳನ್ನು ಬಲಪಡಿಸುತ್ತದೆ ಮತ್ತು ರೋಗ ಶಕ್ತಿ ಅಂದರೆ ಇಮ್ಯುನಿಟಿಯನ್ನು ಹೆಚ್ಚಿಸುತ್ತದೆ ಇದನ್ನು ಹಾಲಿನೊಂದಿಗೆ ಬೆರೆಸಿ ಕುಡಿಯುವಾಗ ಇದರ ಪರಿಣಾಮ ಇನ್ನಷ್ಟು ವೇಗವಾಗುತ್ತದೆ ಯಾಕೆಂದರೆ ಹಾಲು ಸ್ವತಃ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ನ ಒಂದು ಅತ್ಯುತ್ತಮ ಮೂಲವಾಗಿದೆ ರಾತ್ರಿ ಮಲಗುವ ಮೂವತ್ತು ನಿಮಿಷದ ಮೊದಲು ಒಂದು ಗ್ಲಾಸ್ ಬೆಚ್ಚಗಿನ ಹಾಲಿನಲ್ಲಿ ಅರ್ಧ ಚಮಚ ಅರಿಶಿನವನ್ನು ಬೆರೆಸಿ ಕುಡಿದರೆ ಕೆಲವೇ ದಿನಗಳಲ್ಲಿ ನಿದ್ದೆ ಇನ್ನಷ್ಟು ಆರಾಮದಾಯಕವಾಗಿರುತ್ತದೆ ಬೆಳಗ್ಗೆ ದೇಹವು ಹಗುರವಾಗಿರುತ್ತದೆ ಮತ್ತು ಮೊಣಕಾಲು ಬೆನ್ನಿನ ನೋವು ಕ್ರಮೇಣ ಕಡಿಮೆಯಾಗುತ್ತದೆ ಬಯಸಿದರೆ ಒಂದು ಚಿಟಿಕೆ ಕಾಳುಮೆಣಸನ್ನು ಸೇರಿಸಬಹುದು ಇದರಿಂದ ಅರಶಿನದ ಗುಣಗಳು ದೇಹಕ್ಕೆ ಇನ್ನಷ್ಟು ಚೆನ್ನಾಗಿ ತಲುಪುತ್ತದೆ ಈಗ ಒಂದು ಬಾರಿ ನಿಮ್ಮನ್ನೇ ಕೇಳಿಕೊಳ್ಳಿ ಈ ಆಹಾರಗಳಲ್ಲಿ ಇಂದು ನೀವು ಎಷ್ಟು ತಿಂದಿದ್ದೀರಿ ಅಥವಾ ನಾಳೆ ಎಷ್ಟು ತಿನ್ನಲಿದ್ದೀರಿ ಉತ್ತರವು ಒಂದು ಇಲ್ಲ ಅಥವಾ ತುಂಬ ಕಡಿಮೆ ಎಂದಾದರೆ ಇಂದಿನಿಂದಲೇ ನಿಮ್ಮ ದೇಹಕ್ಕಾಗಿ ಏನಾದರೂ ಮಾಡಲು ಸಮಯವಾಗಿದೆ ವಯಸ್ಸು ವಾಸ್ತವವಾಗಿ ಕೇವಲ ಒಂದು ಸಂಖ್ಯೆಯೇ ಆದರೆ ಆ ಸಂಖ್ಯೆಯ ಜೊತೆಗೆ ಬೇಕಾಗಿರುವುದು ಬುದ್ಧಿವಂತಿಕೆ ಅನುಭವ ಮತ್ತು ಸ್ವಜಾಗೃತಿ ಎಂದಿನಿಂದಲೇ ಈ ಎಂಟು ಉಪಯುಕ್ತ ಆಹಾರಗಳನ್ನು ಅಂದರೆ ನೆನೆಸಿದ ಬಾದಾಮಿ ಮೊಸರು ಒಣಗಿಡ ಅಂಜೂರ ಒಣ ಖರ್ಜೂರ ಕಾಳುಗಳು ಸೂರ್ಯಕಾಂತಿ ಬೀಜಗಳು ಅರಿಶಿಣದ ಹಾಲು ಮತ್ತು ಋತುಬದ್ಧ ಹಣ್ಣುಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಂಡರೆ ದೇಹವು ಬಲಗೊಳ್ಳುವುದಲ್ಲದೆ ಮನಸ್ಸು ಉತ್ಸಾಹದಿಂದ ತುಂಬಿರುತ್ತದೆ ಮತ್ತು ಜೀವನದಲ್ಲಿ ಹೊಸ ಉತ್ಸಾಹವು ಮರಳಿ ಬರುತ್ತದೆ ನೆನಪಿಡಿ ಒಳ್ಳೆಯ ಜೀವ ಜೀವನದ ಕೀಲಿಯು ಕೇವಲ ಔಷಧಗಳಲ್ಲಿ ಅಥವಾ ವ್ಯಾಯಾಮದಲ್ಲಿ ಮಾತ್ರವಲ್ಲ ಅದು ನಮ್ಮ ಸ್ವಂತ ಅಡುಗೆ ಮನೆಯಲ್ಲಿಯೇ ಅಡಗಿದೆ ಆ ಅಡುಗೆ ಮನೆಯೇ ವರ್ಷಗಳಿಂದ ನಮ್ಮ ಕುಟುಂಬಕ್ಕೆ ಪೋಷಣೆಯನ್ನು ನೀಡುತ್ತಿದೆ ವೀಕ್ಷಕರೇ ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹಾಗೆ ಮುಂದಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು